ಮನೆ ಒಳಗಡೆನೆ ಹಾವು ಬಂದಿರೋ ಅನುಭವ ಇದೆ. ಜೀವ ಜಂತುಗಳೆಲ್ಲ ನಿಮ್ಮ ಜೊತೆನೇ ಇರ್ತೀವಿ, ನಿಮ್ಮ ಜೊತೆನೇ.
ಬರ್ಲಿ.
ಹಿಂದಿನ ಕಾಲದಲ್ಲಿ ಹಂಗಿತ್ತು, ಹಾಗೆ ಬದುಕ್ತೀನಿ ಅನ್ನೋ ಮೈಂಡ್ ಸೆಟ್. ನಮಸ್ತೆ, welcome back to Kushi Vlogs. ಎಲ್ಲರೂ ಹೇಗಿದ್ದೀರಾ? ಹಳ್ಳಿಯಲ್ಲಿ ಭಾರಿ ಮಳೆ. ಆವತ್ತಿನ ದಿನ ನಾನು ಮಾಡಿರೋ ವ್ಲಾಗನ್ನು ನಿಮ್ಮ ಜೊತೆ ಹಂಚ್ಕೊಳ್ತೀನಿ. ಮಳೆ ಜೊತೆ ಸಿಹಿ ಸಿಹಿಯಾದ ಮಾವಿನ ಹಣ್ಣು ತಿನ್ನಿ ಅಂತ ಅಮ್ಮ ಹೇಳಿದ್ರು. ಯಾಕಂದರೆ ಅಪ್ಪ ಮಾವಿನಕಾಯಿನ ಕೊಯ್ದು ಒಂದು ಬುಟ್ಟಿಯಲ್ಲಿ ಈ ಥರ ಹಣ್ಣು ಹಾಕಿ ಇಟ್ಟಿದ್ರು. ಎಷ್ಟು ಹಣ್ಣಾಗಿದೆ ನೋಡು ಮಗಳೇ ಅಂತ ಹೇಳಿದ್ರು. ಹಾಗಾಗಿ ಬಂದಿದ್ದೀನಿ. ಮತ್ತು ಈ ಥರ ಹುಲ್ಲಲ್ಲಿ ಕೈ ಹಾಕೋದಕ್ಕೆ ಕೂಡ ಸ್ವಲ್ಪ ಭಯ ಆಗುತ್ತೆ. ಯಾಕಂದರೆ ಹಾವುಗಳು ಎಲ್ಲಿ ಅವಿತು ಕುತ್ಕೊಂಡಿರುತ್ತೆ ಅಂತ ಗೊತ್ತಾಗೋದಿಲ್ಲ. ಕೆಲವೊಂದು ಸಲ ಮನೆ ಒಳಗಡೆನೆ ಹಾವು ಬಂದಿರೋ ಅನುಭವ ಇದೆ. ಆದರೆ ದೇವರ ದಯೆಯಿಂದ ಏನೂ ಆಗಿಲ್ಲ. ಆದರೆ ನಮಗೆ ಸ್ವಲ್ಪ ಭಯ ಆಗುತ್ತೆ. ಹಾಗಾಗಿ ಜಾಗರೂಕತೆಯಿಂದ ನಾನು ನೋಡ್ತಾ ಇದ್ದೀನಿ ಎಷ್ಟು ಹಣ್ಣಾಗಿದೆ ಅಂತ ಹೇಳಿ. ಹಾಗೆ ನಮ್ಮ ಚಾನಲ್ಗೆ ಹೊಸಬರಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ನಮ್ಮ ಹಳ್ಳಿ ವಿಡಿಯೋಗಳೆಲ್ಲ ಇಷ್ಟ ಆಗ್ತಾ ಇದ್ದರೆ ಒಂದು ಲೈಕ್ ಮಾಡಿ, ನಿಮ್ಮ ಆಪ್ತರಲ್ಲೂ ಕೂಡ ಹಂಚ್ಕೊಳ್ಳಿ. ಯಾಕಂದರೆ ಸಾಕಷ್ಟು ಜನರಿಗೆ ಹಳ್ಳಿ ಜೀವನ ನೋಡಬೇಕು ಅನ್ನೋ ಆಸೆ ಇರುತ್ತೆ. ಹಾಗಾಗಿ ಹೇಳಿದ್ದು, ಇಂಟ್ರೆಸ್ಟ್ ಇರೋರ ಜೊತೆ ಹಂಚ್ಕೊಳ್ಳಿ ಅಂತೇಳಿ. ಎಷ್ಟು ಹಣ್ಣಾಗಿದೆ ಅಂತ ತೆಗೆದು ಇಡ್ತಾ ಇದ್ದೀನಿ. ಈ ಒಂದು ಮಾವಿನ ಹಣ್ಣಿಗೆ ಗಿಡುಗ ಅಂತ ಹೇಳ್ತೀವಿ ನಮ್ಮ ಕಡೆ. ಈ ಹಣ್ಣು ಹೇಗೆ ಅಂದರೆ, ಹಣ್ಣಾಗಕ್ಕೆ ಶುರು ಆದರೆ ಎಲ್ಲ ಒಟ್ಟೆ ಒಟ್ಟಿಗೆ ಹಣ್ಣಾಗ್ಬಿಡುತ್ತೆ. ಒಂದು ದಿನ ಅದು ಅಷ್ಟೇ, ಆನಂತರ ಹಳೆ ಹಣ್ಣಾಗ್ಬಿಡುತ್ತೆ. ಬಟ್ಟು ಆವತ್ತಿನ ದಿನ ಕರೆಕ್ಟಾದ ಟೈಮಿಗೆ ತಿಂದರೆ ಮಾತ್ರ ಅದು ಎಷ್ಟು ಸಿಹಿಯಾಗಿ ಎಷ್ಟು ರುಚಿಯಾಗಿರುತ್ತೆ ಅಂದರೆ ಹೇಳೋದಕ್ಕೆ ಸಾಧ್ಯ ಇಲ್ಲ, ಅಷ್ಟು ಚೆನ್ನಾಗಿರುತ್ತೆ.
ನೋಡಿ, ಸ್ಮೆಲ್ ನೋಡಿ, ಸ್ಮೆಲ್ ನೋಡಿ.
ನೋಡಿ, ಸಣ್ಣ ಇದೆ. ಒಂದ್ ಹಿಂಗಿದ್ ಕೊಯ್ದು ನೋಡಿದ್ರೆ ಗೊತ್ತಾಗುತ್ತೆ.
ನಿಂಗೆ ನೋಡ್ರೆ ಗೊತ್ತಾಗುತ್ತು, ಬೆದು ಹೋತ್ಲ ಇದಲ್ಲ.
ನಿಜ.
ಈ ಮಾವಿನ ಹಣ್ಣಿನ ಸಿಪ್ಪೆ ದಪ್ಪವಾಗಿದ್ರೂ ಕೂಡ ಒಂಥರ ಒಳಗಡೆ ತುಂಬಾ ಜ್ಯೂಸಿಯಾಗಿ ತುಂಬಿಕೊಂಡು ರಸಭರಿತವಾಗಿರುತ್ತೆ ಇದು. ಯಾರೆಲ್ಲ ತಿಂದಿದ್ದೀರಾ ಕಮೆಂಟ್ ಮಾಡಿ.
ಅನ್ನಾಗ ಚಲೋ ಇದ್ದ.
ನಂಗೆ ಮಾವಿನ ಹಣ್ಣು ಕಟ್ ಮಾಡಿ ತಿನ್ನೋದೆಲ್ಲ ಇಷ್ಟ ಆಗಲ್ಲ. ನಾನು ಇಡೀ ಇಡೀ ಮಾವಿನ ಹಣ್ಣು ತಿನ್ನೋದು. ಇದು ಒಂದು ಸಣ್ಣ ಹೋಲ್ ಮಾಡ್ಕೊಂಡು ತಿಂದ್ರೆ ಆಯ್ತು, ಪೂರ್ತಿ ಈ ತರ ಜ್ಯೂಸ್ ತರ ಇದನ್ನ ಹೀರ್ಕೋಬಹುದು.
ಚಿಕ್ಕವರಿದ್ದಾಗಿಂದಲೂ ಹೀಗೆ ನಾವು ಮಾವಿನ ಹಣ್ಣು ಡುಬ್ ಡುಬ್ ಅಂತ ಬೀಳ್ತಾ ಇತ್ತು. ಅಂಗಳದಲ್ಲಿ ಮತ್ತೊಂದು ಮಾವಿನ ಮರ ಇತ್ತು, ಇವಾಗ ಅದಿಲ್ಲ. ಬಿದ್ದ ತಕ್ಷಣ ಓಡ್ ಹೋಗಿ ಅದನ್ನು ಎತ್ಕೊಂಡು ಈ ಥರ ತಿಂತಾ ಇದ್ವಿ ನಾನು ಮತ್ತು ನನ್ನ ತಮ್ಮ. ಅದು ನೆನಪಾಗ್ತಾ ಇತ್ತು ನನಗೆ.
ಆಲ್ರೆಡಿ ಒಂದ್ ಹಣ್ಣು ತಿಂದಿದ್ದಾಯ್ತು, ಇದು ಎರಡನೇದು. ಒಂದ್ ಹಣ್ಣು ತಿಂದ್ರೆ ಸಾಕು, ಫುಲ್ ಹೊಟ್ಟೆ ತುಂಬುತ್ತೆ. ಇದು ನಮ್ ಕಡೆ ಇದಕ್ಕೆ ಗಿಡದ ಮಾವಿನ ಹಣ್ಣು ಅಂತ ಹೇಳ್ತಾರೆ. ಆದ್ರೆ ಏನು ಅಂದ್ರೆ ಒಂದೇ ದಿನ ಎಲ್ಲ ಹಣ್ಣು ಆಗ್ಬಿಡುತ್ತೆ. ಒಂದ್ ದಿನ ಹಣ್ಣಾಗ್ ಒಂದ್ ದಿನ ಹೆಚ್ಚಾಯ್ತು ಅಂದ್ರೆ ಹಳೆ ಹಣ್ಣಾಗ್ಬಿಡುತ್ತೆ, ಅವಾಗ ತಿನ್ನಕ್ಕೆ ಆಗಲ್ಲ. ಮಳೆ ನೋಡ್ತಾ ಮಾವಿನ ಹಣ್ಣು ತಿಂತ ಮಜವಾಗಿದೆ. ಜೋರ್ ಜೋರ್ ಮಳೆನೇ ಬರ್ತಾ ಇದೆ ಇವತ್ತು, ಫುಲ್ ಮಳೆ. ಆಹಾ. ಇದ್ದ ಸಮಯ ಇವಾಗ ಮಧ್ಯಾಹ್ನ 1:30. ಮಳೆ ಸಿಕ್ಕಾಪಟ್ಟೆ ಹೊಡಿತಾ ಇದೆ ಇಲ್ಲಿ. ಮನೆ ಒಳಗಂತೂ ಕತ್ಲು ಅಂದ್ರೆ ಸಂಜೆ ಒಂದ್ 6:30 7 ಗಂಟೆ ಆಗಿರ್ಬೋದು ಅನ್ನೋ ತರ ಕತ್ಲು. ನೀರ್ ಬರ್ತಿದ್ದಾ? ಓಕೆ. ಮಳೆ. ಓ ಮೈ ಗಾಡ್,
ಬೇಸಿಗೆ ಮುಗಿದು ಮಳೆಗಾಲ ಪ್ರಾರಂಭವಾಗುವಾಗ ಮಳೆ ಜೊತೆಗೆ ಸಾಕಷ್ಟು ವಿಚಿತ್ರ ಜೀವ ಜಂತುಗಳೆಲ್ಲ ನಿಮ್ಮ ಜೊತೆನೇ ಇರ್ತೀವಿ, ನಿಮ್ಮ ಜೊತೆನೇ ಇರ್ತೀವಿ ಅಂತ ಮನೆ ಒಳಗಡೆನೆ ಬಂದ್ಬಿಡುತ್ತೆ. ಅವಾಗ ಮಾತ್ರ ತುಂಬಾ ಕಷ್ಟ ಆಗುತ್ತೆ, ಮಕ್ಕಳಿಗೆಲ್ಲ ಭಯ ಆಗುತ್ತೆ. ಸೊ ಈ ಥರದ ಅನುಭವಗಳು ಸಾಕಷ್ಟು ಆಯಿತು. ಅನಘ ಈ ಸಲ ಅಂತೂ ಮಲ್ಕೊಂಡಾಗ ರಾತ್ರಿ ಕಪ್ಪೆ ಎಲ್ಲ ಬಂದ್ಬಿಟ್ಟಿತ್ತು. ಸೊ ಅದರಿಂದ ತುಂಬ ಭಯಪಟ್ಟಿದ್ಲು.
ಭಯಂಕರ ಮಳೆ ಹೊಡಿತಾ ಇದೆ. ಈ ತರ ಏನಾದ್ರು ಬೆಂಗಳೂರಲ್ಲಿ ಮಳೆ ಬಂದ್ರೆ ನಿಜವಾಗ್ಲೂ ಪ್ರಳಯನೇ ಆಗ್ಬಿಡುತ್ತೆ. ಬಟ್ ಇಲ್ಲಿ ನೀರು ಹರಿದು ಹೋಗೋದಿಕ್ಕೆ ವ್ಯವಸ್ಥೆ ಇರೋದ್ರಿಂದ ಅಡ್ಡಿಲ್ಲ ಈ ತರ ಮಳೆ ಬಂದ್ರೆ.
ಆದ್ರೆ ಬೇಸಿಗೆ ಕಾಲದಲ್ಲೂ ಇಷ್ಟೊಂದು ಮಳೆ ಚಂಡಮಾರುತ ಇರ್ತದೆ ಅಂತ ಹೇಳ್ತಾ ಇದ್ದಾರಲ್ಲ, ಹಾಗಾಗಿ ಭಯಂಕರ ಮಳೆ. ಮಧ್ಯಾಹ್ನದ ಸಮಯ, ಇವಾಗ ಊಟ ಮಾಡ್ಬೇಕು. ವಾ, ಏನ್ ಮಳೆ ಹೊಡಿತಾ ಇದೆ! ಎಲ್ಲ ಕಡೆ ನೀರ್ ತುಂಬೋಯ್ತು ಒಂದೇ ಸಲ, ಆ ತರ ಮಳೆ. ಇವಾಗ ಊಟ ಮಾಡ್ಬೇಕು. ಇವತ್ತು ನಾನೇ ಪಲಾವ್ ಮಾಡಿದ್ದೆ, ಅಮ್ಮ ಮಸಾಲೆ ಎಲ್ಲ ರುಬ್ಬಿ ಕೊಟ್ರು. ಕರೆಂಟ್ ಇಲ್ಲ, ಈ ತರ ಮಳೆ ಬಂದ್ರೆ ಇನ್ ಯಾವಾಗ ಕರೆಂಟ್ ಬರುತ್ತೋ ಗೊತ್ತಿಲ್ಲ. ಸೊ ಅಮ್ಮ ಮಸಾಲೆ ರುಬ್ಬಿ ಕೊಟ್ರು, ನಾನು ಪಲಾವ್ ಮಾಡಿದ್ದೀನಿ. ಹಾಗೆ ರೈತ, ಸ್ವಲ್ಪ ಅನ್ನ, ಸಂಡಿಗೆ ಸಂಡಿಗೆ ಹೊರದಿದ್ದಾರೆ. ಅದನ್ನ ಇವಾಗ ಊಟ ಮಾಡ್ಬೇಕು. ಒಳಗಡೆ ಏನು ಬೆಳಕಿಲ್ಲ, ಹಾಗಾಗಿ ನಾ ಮತ್ತೆ ವಿಡಿಯೋ ಮಾಡೋದಿಲ್ಲ. ಊಟ ಮಾಡ್ಕೊಂಡ್ ಬರ್ತೀನಿ ಇವಾಗ. ಹೊರಗಡೆ ಹೋಗ್ಬೇಡ ಅಂತ ಬೈತಾ ಇದ್ದಾರೆ ನನ್ಗೆ, ಆದ್ರೆ ಈ ಮಳೆ ಬರ್ತಾ ಇದ್ದಿದ್ರಿಂದ ಮಳೆ ತೋರ್ಸೋಣ ಅಂತ ಹೇಳಿ ವಿಡಿಯೋ ಮಾಡೋಣ ಅಂತಾನೆ ನಾನು ಹೊರಗಡೆ ಬರ್ತಾ ಇದ್ದೀನಿ.
ಇದು ನೆಕ್ಸ್ಟ್ ಡೇ ಮಾರ್ನಿಂಗ್ ನಾನು ವ್ಲಾಗ್ ಕಂಟಿನ್ಯೂ ಮಾಡ್ತಾ ಇರೋದು. ನಿನ್ನೆ ದಿನ ಫುಲ್ ಮಳೆ ಹೊಡಿತಾ ಇತ್ತು. ಹಾಗೆ ಬೆಳಗ್ಗೆ ಬೇಗ ಎದ್ದು ನಮ್ಮದೊಂದು ಮೀಟಿಂಗ್ ನಡೀತಾ ಇದೆ. ಅದೇನೆಂದರೆ ಕಾರನ್ನು ಹೇಗಪ್ಪ ರೋಡಿಗೆ ತೊಗೊಂಡು ಹೋಗೋದು ಅಂತ ಹೇಳಿ. ಯಾಕಂದರೆ ಮನೆ ಹತ್ತಿರ ಒಂದು ಸ್ವಲ್ಪ ದೂರ ಮಣ್ಣು ರೋಡಿದೆ. ಅಲ್ಲಿ ಗಾಡಿ ಅಂದರೆ ಕಾರ್ ಸ್ಲಿಪ್ ಆಯಿತು ಅಂದರೆ ಹಿಂದೆನೂ ಹೋಗಲ್ಲ ಮುಂದೆನೂ ಹೋಗಲ್ಲ, ಚಕ್ರ ಮಾತ್ರ ತಿರುಗ್ತಾ ಇರುತ್ತೆ, ಆ ಥರ ಆಗುತ್ತೆ. ನಮಗೆ ಒಂದ್ಸಲ ಅನುಭವ ಆಗಿದೆ. ಸೊ ಹಾಗಾಗಿ ಏನು ಮಾಡೋದು, ಹೇಗೆ ತೆಗೆಯೋದು ಅಂತ ಬೆಳಗ್ಗೆ ಯೋಚನೆ ಆಗಿತ್ತು. ಆ ನಂತರ ಅಪ್ಪ ಎಲ್ಲ ಸ್ವಲ್ಪ ಗಟ್ಟಿ ಮಣ್ಣೆಲ್ಲ ಹಾಕಿ ಎಲ್ಲ ಪ್ರಯತ್ನ ಮಾಡ್ತಾ ಇದ್ದಾರೆ. ಸ್ವಲ್ಪ ನೀರಿನಿಂದ ಆ ಮಣ್ಣು ರೋಡ್ ಕೂಡ ಕೊಚ್ಕೊಂಡು ಹೋಗ್ಬಿಟ್ಟಿತ್ತು, ತುಂಬ ಮೆತ್ತಗಾಗಿರುತ್ತಲ್ವ. ಸೊ ಹಾಗಾಗಿ ಹೇಗೆ ಮಾಡೋದಪ್ಪ ಅಂತ, ಹೇಗೆ ಹೋಗೋದಪ್ಪ ಅಂತ ಯೋಚನೆ ಆಗಿತ್ತು. ಅವತ್ತಿನ ದಿನ ಮಾತ್ರ ಒಂದು ದೊಡ್ಡ ಪಜೀತಿನೇ ಆಯಿತು.
ನಮ್ಮ ಸಾಹಸ ದೇವ್ರಿ. ಬರ್ಲಿ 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 ಬರ್ಲಿ, ಹಿಂದೋಗವಾ? ಇಲ್ಲಿ ಅಂತ ಅವತಾನ. ಹಾ, ಬಂತು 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 ಬಂತು, ಅಬ್ಬಾ ಬಂತು.
ಅಂತೂ ಕಾರ್ ಹತ್ತಿತ್ತು, ಯಪ್ಪ ದೇವ್ರೆ.
ಹಂಗೆ ಹಿಂದ್ ಬರ್ಲಿ, ಹಿಂದ್ ಬರ್ಲಿ. ಹಾ, ಈಗ ಸಾಕು, ಈಗ ಸಾಕು. ರೋಡಿಂಗ್ ಏನೂ ಇಲ್ಲಲ್ಲ.
ರೋಡಿಂಗ್ ಇಲ್ಲ, ಕೆಳಗೆ ಹೋಗಿ. ಓ ಧೈರ್ಯ ಮಾಡ್ತಾರೆ, ತಂದೋತಲ್ಲ. ಧೈರ್ಯ ಮಾಡ್ತಾರೆ, ತಂದೋತು. ಇನ್ನು ಪಟ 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 ಪಟ.
ಮಾತ್ರ ಹಿಂದ್ ಹಿಂದ್ ತಗೊಳ್ಳಿ.
ಇಲ್ಲಿ ಪಾಸ್ ಆಗ್ತಿತ್ತು.
ಅವತ್ತು ಆದ್ರೂ ಆಬಂದ ಪಾಸ್ಟಾಗ ಬೊಪ್ಪು.
ಹಾ, ಸಾಕು ಸಾಕು ಸಾಕು. ಕಡೆಗೆ ಮತ್ತೆ ಹತ್ತೋದೇ ಹೋದ್ರೆ ಕಷ್ಟ. ದೊಡ್ಡ ಮಳೆ ಬಂದು, ದೊಡ್ಡ ಮಳೆ ಬಂದು ಹತ್ತೋದೇ ಹೋದ್ರೆ ಕಷ್ಟ ಆಳಿ ಕಡೆಗೆ.
ಅಲ್ಲಿ ಇಲ್ಲಿ ಹತ್ತುವ, ಇಲ್ಲೆಂತ ಜಾರ್ತಿಲ್ಲ.
ಸಾಕು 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 ಸಾಕು.
ಟೈರ್ ನೋಡು.
ಇಲ್ಲಿಂದ ಬೇಕಾದ್ರೆ ಸಾಕು ಸಾಕು.
ಮಳೆಯಲ್ಲಿ ಎಲ್ಲ ಹಳ್ಳಿ ಜೀವನ ಚಂದ ಚಂದ ಅಂತ ಹೇಳ್ಬೋದು, ಆದ್ರೆ ಹಳ್ಳಿ ಜೀವನ ಅಷ್ಟು ಈಸಿ ಇಲ್ಲ. ಯಬ್ಬ, ಒಂದೊಂದ್ ಚಿಕ್ಕ ಪುಟ್ಟ ಕೆಲ್ಸಕ್ಕೂ ಅಷ್ಟು ಶ್ರಮ ಪಡ್ಬೇಕಾಗತ್ತೆ. ಚಪ್ಪಲ್ ಇಲ್ದೆ ಬಂದಿದ್ದೀನಿ, ಮಣ್ಣು ನೋಡಿ ಹೆಂಗಾಗಿದೆ.
ದೂರದ ಬೆಟ್ಟ ಕಣ್ಣಿಗೆ ನುಣ್ಣಗೆ ಅಂತ ಸುಮ್ಮನೆ ಹೇಳಿಲ್ಲ. ಹಳ್ಳಿ ಜೀವನ ನೋಡೋದಕ್ಕೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ, ಆದರೆ ಪ್ರತಿಯೊಂದು ಚಿಕ್ಕ ಪುಟ್ಟ ಕೆಲಸಕ್ಕೂ ಕೂಡ ಎಷ್ಟೊಂದು ಶ್ರಮ ಹಾಕಬೇಕಾಗತ್ತೆ ಅನ್ನೋದನ್ನು ನೋಡ್ಬೋದು. ಇವಾಗ ಎಲ್ಲ ಲಗೇಜ್ ತಗೊಂಡೋಗಿ ಮತ್ತೆ ತುಂಬಬೇಕು, ಈ ಮಣ್ಣಲ್ಲಿ ಕೊಡೆ ಹಿಡ್ಕೊಂಡು ಎಷ್ಟೊಂದು ಶ್ರಮ ಇರುತ್ತೆ. ಹಾಗಾಗಿ ಇಲ್ಲಿ ಚೆನ್ನಾಗಿದೆ, ಆದರೆ ಜೀವನ ಚಾಲೆಂಜಿಂಗ್ ಆಗಿ ಕೂಡ ಇದೆ ಅಂತ ಹೇಳ್ಬೋದು. ಇಷ್ಟೇ ಇದೆ. ವಿಡಿಯೋದಲ್ಲಿ ನೋಡುವಾಗ ತುಂಬಾ ಚೆನ್ನಾಗಿ ಅನಿಸುತ್ತೆ, ಗ್ರೀನರಿ ವಾವ್ ವಾವ್ ಅಂತ ಅನಿಸುತ್ತೆ. ಬಟ್ ರಿಯಲ್ ಆಗಿ ಅಲ್ಲಿ ಹೋಗಿ ನೋಡಿದಾಗ ಅವ್ರಿಗೆ ಅವರೇ ಸಾಟಿ, ಅಷ್ಟೊಂದು ಕಷ್ಟಪಟ್ಟು ಜೀವನ ಮಾಡ್ಕೊಂಡು ಹೋಗ್ತಾ ಇರ್ತಾರೆ. ಹಾಗಾಗಿ ಆದಷ್ಟು ಎಲ್ಲ ಕಡೆ ಅಭಿವೃದ್ಧಿ ಆಗ್ತಾ ಹೋಗಲಿ. ಹಿಂದಿನ ಕಾಲದಲ್ಲಿ ಹಂಗಿತ್ತು, ಹಾಗೆ ಬದುಕ್ತೀನಿ ಅನ್ನೋ ಮೈಂಡ್ ಸೆಟ್ ಯಾರಿಗೂ ಬೇಡ ಅಂತ ನನಗನ್ಸುತ್ತೆ. ಸೊ ಇಷ್ಟ ಹೇಳ್ತಾ ಇವತ್ತಿನ ಒಂದು ವಿಡಿಯೋವನ್ನು ಮುಗಿಸ್ತೀನಿ. ಸಾಕಷ್ಟು ವಿಚಾರಗಳನ್ನು ಮುಂದಿನ ವಿಡಿಯೋದಲ್ಲಿ ಹಂಚ್ಕೊಳ್ತಾ ಹೋಗ್ತೀನಿ. ನೋಡಿದ್ದಕ್ಕಾಗಿ ಧನ್ಯವಾದಗಳು.